ನಾವು ಯಾವುದೇ ಕನ್ಕ್ಲೂಷನ್ ಕೊಟ್ಟಿಲ್ಲ ಇದರಲ್ಲಿ. ಸೊ ಒಂದು ಹಂತದಲ್ಲಿ ನಿಲ್ಸಿದ್ದೀವಿ. ಅದನ್ನು ಕನ್ಕ್ಲೂಷನ್ ಸಿನಿಮಾ ಎಂಡ್ ಮಾಡಬೇಕು ಅಂದರೆ ಪಾರ್ಟ್ ಟು ಕಂಟಿನ್ಯೂ ಆಗುತ್ತೆ ಸರ್.
ಜಡ್ಜ್ಮೆಂಟ್ ಸಿಕ್ಕಾದ್ಮೇಲೆ.
ಸರ್,
ರಿಯಲ್ ಜಡ್ಜ್ಮೆಂಟ್ ಸಿಕ್ಕಾದ್ಮೇಲೆ ಆಗುತ್ತೆ.
ಆ ಅದಕ್ಕೂ ಇದಕ್ಕೂ ನಾನು ಕಂಪ್ಯಾರಿಸನ್ ಮಾಡಬೇಡಿ ದಯವಿಟ್ಟು, ನಾನು ಹೇಳ್ತಿಲ್ವಾ?
ಅಲ್ಲ, ಇವಾಗ ಸಿನಿಮಾದಲ್ಲಿ ಪಾರ್ಟ್ ಟೂ ಇದೆ ಸರ್.
ಅಲ್ಲ ಅಲ್ಲ. ಹೇಳಿ ಹೇಳಿ ಸರ್, ಪ್ಲೀಸ್.
ಗೊತ್ತಾ, ಈಗ ಒಂದು ಕೇಸ್ ನಡೀತಾ ಇದೆ, ವಿಚಾರಣೆ ಹಂತದಲ್ಲಿದೆ. ಅದನ್ನೆಲ್ಲ ತಗೊಂಡಾಗ ನೀವು ನೀವು ಅಡ್ವೊಕೇಟ್ ಅವರು.
Yes sir.
ಇದನ್ನೆಲ್ಲ ಹೇಗ್ ನಿಭಾಯಿಸ್ತೀರಾ ಈಗ? ಈಗ ರಿಯಲ್ ಸ್ಟೋರಿ ತಗೊಂಡಿದ್ರೆ
ಅಲ್ಲ, ನೀವು ಸರ್, ನೀವು ಡೈ ಅಲ್ಲ ಡೈರೆಕ್ಟ್ ಅಲ್ಲಿಗೆ ದಯವಿಟ್ಟು ಪ್ಲೀಸ್ ಡೈರೆಕ್ಟ್ ಅಲ್ಲೇ ಕ- ಆ, ಏನ್ ಹೇಳ್ತಾರೆ, ಸಂಬಂಧ ಕಲ್ಪಿಸಬೇಡಿ, ಕನೆಕ್ಟ್ ಮಾಡಬೇಡಿ ದಯವಿಟ್ಟು.
ಈಗ ಸಂಬಂಧ ನಾವು ಕಲ್ಪಿಸ್ತಾ ಇಲ್ಲ.
Please.
ವಿಚಾರ ಎಲ್ಲ ಕಾಣಿಸ್ತಿದೆ. ನೀವೇ ಹೇಳ್ಬಿಡಿ ಆ ವಿಚಾರಕ್ಕೆ ಇವೆಲ್ಲ.
ಸರ್, ನೀವು ಟೀಸರ್ ಅಲ್ಲ, ನಿಮಗೆ ದಯವಿಟ್ಟು ತಾವು ಇನ್ನೇ ಕೆಲವು ದಿನಗಳಲ್ಲಿ, ಇನ್ನೊಂದು ಟೆನ್ ಡೇಸ್ ಫಿಫ್ಟೀನ್ ಡೇಸ್ ಅಲ್ಲಿ ನಾವು ಟೀಸರ್ ಲಾಂಚ್ ಮಾಡ್ತೇವೆ. ಆವಾಗ ತಮಗೆ ಕರೆಕ್ಟಾಗಿ ವಿಷಯ ಗೊತ್ತಾಗುತ್ತೆ ಸರ್.
ಪತ್ರಿಕಾ ಪ್ರಕಟಣೆ ಕೊಟ್ಟಿದ್ದೀರಲ್ಲ, ಪತ್ರಿಕಾ ಪ್ರಕಟಣೆಯಲ್ಲಿ ಎಲ್ಲ ರಿಯಲ್ ಆಗಿದೆ. ಪಾಳ್ಯ ಅಂತಿದೆ, ಕಾಮಾಕ್ಷಿ ಪಾಳ್ಯ ಇಲ್ಲ ಅಷ್ಟೇ ಅಲ್ಲಿ. ಉಳಿದಿದ್ದೆಲ್ಲ ಸೇಮ್ ಟು ಸೇಮ್.
ಸರ್, ಅದು ಕಲ್ಪನೆಯಲ್ಲಿ ನಾವು
ಕಲ್ಪನೆ ಆದ್ರೂ ಕೂಡ ಎಲ್ಲ ಹೊಂದುತ್ತಲ್ಲ, ಹೋಲಿಕೆ ಆಗುತ್ತಲ್ಲ.
ಆ ಥರ ಏನಿಲ್ಲ ಸರ್.
ಸರ್, ಆ ಥರ ಅಲ್ಲ, ಸಿನಿಮಾ ಅಲ್ಲ ಅಂತ ಹೇಳಿ.
ಅಲ್ಲ, ನೀವು ಮೇಡಮ್, ಈಗ ಜಸ್ಟ್ ನಾವು ಶೂಟಿಂಗ್ ಕಂಪ್ಲೀಟ್ ಆಗಿದೆ. ನಂತರ ಮುಂದಿನ ದಿನಗಳಲ್ಲಿ ತಮಗೆ ತಮ್ಮನ್ ತಮಗೆ ಮುಚ್ಚಿಕ್ಕಿ ನಾವು ಏನನ್ನು ಕೂಡ ಮಾಡಕ್ ಸಾಧ್ಯವಿಲ್ಲ. ನಿಮ್ಮ ಸಪೋರ್ಟು ಬೆಂಬಲ ನಮ್ಗೆ ಬೇಕೇ ಬೇಕು. ಮುಂದಿನ ದಿನಗಳಲ್ಲಿ ತೋರಿಸ್ತೀವಿ. ನಿ- ಆ ಸಿನಿಮಾಗೆ ಸಂಬಂಧಪಟ್ಟಿದ್ದ ಅಥವಾ ಇಲ್ಲವಾ ಅನ್ನೋದನ್ನ ನಾವು ಖಂಡಿತವಾಗ್ಲೂ ಕನ್ಫರ್ಮೇಶನ್ ಕೊಡ್ತೀವಿ ಮೇಡಮ್.
ಒಂದು ಸರ್, ನೀವು ನಮಗೆ ಕನ್ಕ್ಲೂಷನ್ಸ್ ಮಾಡಬಾರ್ದು ಅಂದಿದ್ರೆ ಆ ಎರಡು ಫೋಟೋನ ನೀವು ಹಾಕ್ಬಾರ್ದಿತ್ತು ಅಂಡ್ ಪಾಳ್ಯ ಅನ್ನೋದನ್ನು ಮೆನ್ಷನ್ ಮಾಡಬಾರ್ದಿತ್ತು. ಅಂಡ್ ನಾವು ಕೇಳ್ತಿರೋ ಕ್ವಶನ್ಗೆ ನೀವು ಸರಿಯಾಗಿ ಆನ್ಸರೇ ಮಾಡ್ತಾ ಇಲ್ಲ. ಅಂಡ್ ಇನ್ನೊಂದು ಪಾರ್ಟ್ ಜಡ್ಜ್ಮೆಂಟ್ ನೆಕ್ಸ್ಟ್ ಬರುತ್ತೆ ಅಂತೀರಾ, ಇನ್ನು ಈ ರಿಯಲ್ ಸ್ಟೋರಿಗೆ ಜಡ್ಜ್ಮೆಂಟ್ ಸಿಕ್ಕಿಲ್ಲ. ನೀವು ಅದಾದ್ಮೇಲೆ ಸ್ಟೋರಿ ಮಾಡೋದಾದ್ರೆ
ಅಲ್ಲ, ನಾನು ಹೇಳಿಲ್ಲ, ಸಾರಿ, ನಾನು ಜಡ್ಜ್ಮೆಂಟ್ ಅಂತ ಹೇಳಿಲ್ಲ. ಕನ್ಕ್ಲೂಷನ್ ಕೊಟ್ಟಿಲ್ಲ, ಕ್ಲೈಮ್ಯಾಕ್ಸ್ ಅಲ್ಲಿ ನೆಕ್ಸ್ಟ್ ಪಾರ್ಟುಗೆ ಇದೆ ಅಂತ ಹೇಳಿದ್ದು ಸರ್. ಪ್ಲೀಸ್.
ನೀವು ಹೇಳ್ದಂಗೆ ಇದು ಆ ಕಥೆ ಅಲ್ಲ, ಜನ ತಲೆ ಹುಳ ಬಿಟ್ಕೊಂಡು ಅಟ್ರಾಕ್ಟ್ ಮಾಡಕ್ ಮಾಡಿದ್ದೀರ ಅಂತ.
ಸರ್, ಎಲ್ಲ ಸಿನಿಮಾ ಅಂದಾದ್ಮೇಲೆ ಅಟ್ರಾಕ್ಟ್ ಮಾಡಿದ್ರೆ ಅಲ್ಲ ಸರ್ ಥಿಯೇಟರ್ ಬರೋದು.
ಸುಮ್ಮನೆ ಜನಕ್ಕೆ ಒಂದು ಇದು ಮಾಡೋದು, ಯಾಕಂದ್ರೆ ಅವ್ರ ಹತ್ರ ಇದು ಮಾಡ್ತಾರೆ, ಗಲಾಟೆ ಮಾಡ್ತಾರೆ.
ಅಲ್ಲ, ನಾನು ಕೂಡ ದರ್ಶನ್ ಸರ್ ಫ್ಯಾನ್ ಏನೇನೆ. ಹಾ.
ಅಲ್ಲಲ್ಲ, ಈಗ ಒಂದ್ ನಿಮಿಷ, ನೀವು ಹಿಂದಿನ ಸಿನಿಮಾ ಮಾಡಿದ್ರಿ ನಟ್ವರ್ಲಾಲ್.
ಹೌದು ಸರ್.
ನಟ್ವರ್ಲಾಲ್ ಅದು ಬಂದು ಈ ಬೀಟ್ ಕಾಯಿನ್ ಬೇರೆ ಬೇರೆ ವಿಷಯಗಳನ್ನು ತಗೊಂಡಿದ್ರು.
Yes sir.
ನೀವು ರಿಯಾಲಿಟಿ ಇದನ್ನೇ ತಗೊಳ್ಳೋದು ಆಕ್ಚುಲಿ.
ಹೌದು.
ಇದು ರಿಯಲ್ ಅಲ್ಲ ಅಂತ ನಿಮ್ಗೆ ನೀವು ರೆಸ್ಪೆಕ್ಟ್ ಮಾಡ್ತೀರಾ?
ಅಲ್ಲ ಸರ್, ನಾನು ಬೇಸ್ಡ್ ಆನ್ ಟ್ರೂ ಇವೆಂಟ್ಸ್ ಅಂತ ಹೇಳ್ತಾ ಇದ್ದೀನಿ. ರಿಯಲ್ ಸಮಾಜದಲ್ಲಿ, ಸೊಸೈಟಿಯಲ್ಲಿ ನಡೆಯುವಂಥ ಘಟನೆಗಳನ್ನ, ಹೆಡೆಗಳನ್ನ ಇಟ್ಕೊಂಡು ನಾನು ಮಾಡಿರುವಂಥ ಸಿನಿಮಾ ಸರ್.
Real story.
ಅಲ್ಲ, ಬೇಸ್ಡ್ ಆನ್ ಟ್ರೂ ಇವೆಂಟ್ಸ್. ಸಮಾಜದಲ್ಲಿ ಯಾವುದೋ ಒಂದು ಮೂಲೆಯಲ್ಲಿ ಇದು ಕರ್ನಾಟಕದಲ್ಲಿ ನಡೆದಿರ್ಬೋದು, ಇಲ್ಲ ಮಹಾರಾಷ್ಟ್ರದಲ್ಲಿ ನಡೆದಿರ್ಬೋದು, ಬಾಂಬೆಯಲ್ಲಿ ನಡೆದಿರ್ಬೋದು, ಅಥವಾ ಇನ್ನೆಲ್ಲೋ ಒಂದು ಕಡೆ ನಡೆದಿರ್ಬೋದು.
ಪರ್ಟಿಕ್ಯುಲರ್ ಸ್ಟೋರಿ ನಿಮ್ಮ ಇದೇ ಹೇಳುತ್ತಲ್ಲ, ಟೈಟ್ಲೇ ಹೇಳುತ್ತಲ್ಲ, ಪರ್ಟಿಕ್ಯುಲರ್ ಏನು ಅಂತ ಹೇಳಿ. ಪರ್ಟಿಕ್ kannada ಏನೇನು ಏನು ರೋಚಕವಾಗಿದೆ ಸ್ಟೋರಿ ಅಥವಾ ಏನ್ ನಡೀತಾ ಇದೆ ಅನ್ನೋದು ನಿಮ್ ಟೈಟ್ಲ್ ಹೇಳುತ್ತೆ.
ಸರ್, ತಾವು ಟೀಸರ್ ನೋಡಿದಾಗ ತಮಗೆ ಗೊತ್ತಾಗುತ್ತೆ ಸರ್ ಮುಂದಿನ ದಿನಗಳಲ್ಲಿ. ದಯವಿಟ್ಟು ನಾನು ಇನ್ನೊಂದು ಟೆನ್ ಫಿಫ್ಟೀನ್ ಡೇಸ್ ಟೈಮ್ ಕೊಡಿ, ನಾನು ಟೀಸರ್ ಲಾಂಚ್ ಮಾಡ್ತೀನಿ, ಎಲ್ಲವೂ ನಿಮಗೆ ಖಂಡಿತವಾಗ್ಲೂ ಗೊತ್ತಾಗುತ್ತೆ ಸರ್.
ಪತ್ರಿಕಾ ಪ್ರಕಟಣೆ ಕೊಟ್ಟಿದ್ದೀರಾ.
ಟ್ರೈಲರು ಟೀಸರ್ ನೋಡಿದವ್ರಿಗೆ ಇಡೀ ಸಿನಿಮಾನು ಅರ್ಥ ಆಗಲ್ಲ.
ಸರ್
ನೀವು ಟೀಸರ್ ನೋಡಿದಾಗ ಎಲ್ಲ ನಿಮ್ಗೆ ಅರ್ಥ ಆಗ್ಬಿಡುತ್ತೆ. ಹಂಗೆ ಟೀಸರೇ ಒಂಥರ ಇರುತ್ತೆ, ಸಿನಿಮಾನೇ ಒಂಥರ ಇರುತ್ತೆ. ಹಂಗಾಗಿ ಏನಾದ್ರು ಇದ್ರೆ ಸ್ಪಷ್ಟನೆ ಕೊಟ್ಬಿಡಿ, ಇಲ್ಲ ಅಂದ್ರೆ ಅವತ್ತೇ ನೋಡ್ಬಿಡಿ ಅಂದ್ರೆ ಅವತ್ತೇ ನೋಡ್ಬಿಡಿ.
ಆ ಥರ ಇಲ್ಲ. ಸೊ ಮುಂದಿನ ದಿನಗಳಲ್ಲಿ ಇವತ್ತು ನಾನು ಶೂಟಿಂಗ್ ಏನು ಕಂಪ್ಲೀಟ್ ಆಗಿದೆ, ಸೊ ನಮ್ಮ ಸಿನಿಮಾ ಯಾವ ಹಂತದಲ್ಲಿದೆ ಅನ್ನೋದನ್ನ ತಮಗೆ ನಾವು ಇದುವರೆಗೆ ಒಂದು ಯಾವುದೇ ಪ್ರೆಸ್ ಮೀಟ್ ಮಾಡಿರ್ಲಿಲ್ಲ, ಒಂದು ಪೂ ಸಿಂಪಲ್ ಆಗಿ ಒಂದು ಪೂಜೆ ಮಾಡಿದ್ದು, ಅದನ್ನ ಹೇಳೋದಕ್ಕೆ ಇವತ್ತ ಪ್ರೆಸ್ ಮೀಟ್ ಕರೆದಿದ್ದೀವಿ ಸರ್.
ಹೋಗಿ ಟೈಟ್ಲ್ ಇಡಕ್ಕೆ ಬಾಸ್ ಅಂತ ಏನ್ ಕಾರಣ?
ಸರ್, ಬಾಸ್ ಒಂದು ಟೈಟ್ಲ್ ಅಂದ್ರೆ ಒಂದು ಸಿನಿಮಾಕ್ಕೆ ಒಂದು ಅಟ್ರಾಕ್ಷನ್ ಬೇಕು, ಮತ್ತೆ ಒಂದು ಕ್ಯಾಚಬಲ್ ಆಗಿರ್ಬೇಕು. ಹಾಗಾಗಿ ಆ ಟೈಟಲ್ ಇಟ್ಟ ಸರ್ ಬಾಸ್ ಅಂತ ಹೇಳಿ.